ಹೌದು, ನಾನು ಕುಡುಕ. ಹೌದು, ನಾನು ಕುಡುಕ. ಕುಡುಕನಾದರೂ ನಾನು ಕೊಲೆಗಡಕನಲ್ಲ. ತಂದೆ ತಾಯರೇ ಪ್ರತ್ಯಕ್ಷ ದೈವವೆಂದು ಪೂಜಿಸಲ್ಪಡುವ ಭವ್ಯ ಭರತ ಭೂಮಿಯಲ್ಲಿ ಜನಿಸಿ ಮಾನವಂತರ ಮನೆತನದ ಮಗನಾಗಿ ಮಾನಹೀನನಾಗಿ ಹೋದೆ. ಮಾನಹೀನನಾಗಿ ಹೋದೆ. ಹಗಲಿರುಳು ಬಿಸಿಲು ಗಾಳಿ ಎನ್ನದೆ ನಮಗಾಗಿ ಕತ್ತೆಗಳಂತೆ ದುಡಿದು ತಮ್ಮ ಸರ್ವಸ್ವವನ್ನೇ ಧಾರೆ ಎರೆದರು. ಇಂಥ ಪಾಪಿ ಮಗನನ್ನು ಮಕ್ಕಳಾಗಿಲ್ಲವೆಂದು, ಮಕ್ಕಳಾಗಿಲ್ಲವೆಂದು ಕಂಡ ಕಂಡ ದೇವರಲ್ಲಿ ಹರಕೆಯನ್ನ ಹೊತ್ತು ಮುತ್ತು ರತ್ನಗಳಂತ ಮಗಳನ್ನು ಪಡೆದೆವು ಎಂದು ಸಂತೋಷ ಪಡುವ ಪ್ರೀತಿ ಎಂಬ ಎರಡಕ್ಷರದ ಮೋಹಕ್ಕೆ ಬಿದ್ದು, ಪ್ರೀತಿ ಎಂಬ ಎರಡಕ್ಷರದ ಮೋಹಕ್ಕೆ ಬಿದ್ದು ಮಾನವಂತರ ಮನೆತನದ ಮರ್ಯಾದೆಯನ್ನು ಬೀದಿಗೆ ತಂದು ನಿಲ್ಲಿಸಿಬಿಟ್ಟೆ. ಜೀವನ ಪೂರ್ತಿ, ಜೀವನ ಪೂರ್ತಿ ಮಕ್ಕಳಿಗಾಗಿ ನೂರಾರು ಕನಸುಗಳನ್ನ ಕಂಡು ನನ್ನ ಮಕ್ಕಳು ದೊಡ್ಡವರಾದರು, ದೊಡ್ಡ ದೊಡ್ಡ ಉದ್ಯೋಗವನ್ನ ಮಾಡುತ್ತಾರೆ, ನಮ್ಮನ್ನು ಸಾಕಿ ಸಲಹುತ್ತಾರೆ ಎಂದು ತಾವು ಉಪವಾಸ ವನವಾಸವಿದ್ದರು ನಮಗೆ ನಮಗೆ ಹಾಲು ತುಪ್ಪವನ್ನೆರೆದು ಸಾಕಿ. ಆದರೆ ಹಾಲು ತುಪ್ಪವನ್ನೆರೆದ ಕೈಯನ್ನೇ ಕಚ್ಚಿದ ಪಾಪಿ ನಾನಾದೆ. ಪಾಪಿ ನಾನಾದೆ. ಹೌದು, ಮಾನವಂತರ ಮನೆತನದ ಮಗನಾಗಿ ಮಾನ ಮರ್ಯಾದೆಯನ್ನು ಬೀದಿ ತಂದಂತ ನನ್ನಂತ ಪಾಪಿ ಮಗ ಬದುಕೆಂದು ಮೂರು ದಿನದ ಸಂತೆಯಲ್ಲಿ ಬದುಕಬಾರದು. ಹೌದು, ಹೌದು, ಇಂಥ ಪಾಪಿ ಸಾಯಲೇಬೇಕು. ಓ ಅಣ್ಣಂದಿರ, ಓ ಅಣ್ಣಂದಿರ, ನೋಡಿ, ನೋಡಿ ಪಾಪಿ ಮಗನನ್ನ. ಮಾನವಂತರ ಮನೆತನದ ಮಗ ಕುಡಿದು ಕುಡುಕನಾಗಿದ್ದಾನೆ. ಯಾತಕ್ಕಾಗಿ? ಪ್ರೀತಿಗಾಗಿ. ಈ ಪ್ರೀತಿ ಎನ್ನುವುದು ಕೇವಲ ಪುಸ್ತಕದ ಬದನೆಕಾಯಿ ಅಷ್ಟೇ, ಕೇವಲ ಪುಸ್ತಕದ ಬದನೆಕಾಯಿ ಅಷ್ಟೇ. ನೋಡಿ, ಈ ಪಾಪಿ ಮಗನನ್ನಾದ್ರೂ ನೋಡಿ ನೀವು ಕಲಿತುಕೊಳ್ಳಿ. ಮುಂದಿನ ಪೀಳಿಗೆ ಆದರೂ ಕಲಿತುಕೊಳ್ಳಿ. ಪ್ರೀತಿ ಎಲ್ಲ ಸುಳ್ಳು. ಈ ಪ್ರೀತಿ ಪ್ರೇಮ ಎಲ್ಲವನ್ನ ಬಿಟ್ಟು ಆದರ್ಶ ಮಾನವರಾಗಿ ಬದುಕಿ. ಓ ತಂದೆಗಳ, ತೋರಿಸಿ ಇಂಥ ಪಾಪಿ ಮಗನನ್ನ ನಿಮ್ಮ ಮಕ್ಕಳಿಗೆ ತೋರಿಸಿ. ಪ್ರೀತಿ ಪ್ರೇಮ ಅನ್ನೋದೆಲ್ಲ
ಪುಸ್ತಕದ ಬದನೆಕಾಯಿ ಅಷ್ಟೇ. ಅಪ್ಪ,
ಅಪ್ಪ, ಕ್ಷಮಿಸಿ ಬಿಡಿ ಅಪ್ಪ, ಕ್ಷಮಿಸಿ ಬಿಡಿ ಇಂಥ ಪಾಪಿ ಮಗನ.
ಮುಂದೊಂದು ಜನ್ಮವೇನಾದರೂ ಇದ್ದರೆ,
ಮುಂದೊಂದು ಜನ್ಮವೇನಾದರೂ ಇದ್ದರೆ ಮತ್ತೆ ನಿಮ್ಮ ಮಗನಾಗಿ ಹುಟ್ಟಿ ನಿಮ್ಮ ಋಣವನ್ನ ತೀರಿಸಿಕೊಳ್ಳುತ್ತೇನಪ್ಪ.
ನಿಮ್ಮ ಋಣ ತೀರಿಸಿ ಋಣ ಮುಕ್ತನಾಗುತ್ತೇನೆ. ಮೂರು ದಿನದ ಸಂತೆಯಲ್ಲಿ
ರವಿಯ ಪಾತ್ರ ಇಂದಿಗೆ ಮುಗಿಯಿತು. ನಾನು ಸಾಯಲೇಬೇಕು.
ಬೇಡ, ಬೇಡ. ಮಾನವಂತರ ಮನತನದ ಮಗನಾಗಿ
ಇಂಥ ಹೀನ ಕೆಲಸ ಮಾಡಿ ಸತ್ತು ಹೋದನೆಂಬ ಅಪವಾದ ನನಗೆ ಬೇಡ.
ಕಾಲ ಕೂಡಿ ಬರಲಿ.
ಆ ಕಾಲ ಕೂಡಿ ಬರುವವರೆಗೂ ಕಾಯಬೇಕು.
ಕಾಯೋಣ. ಈ ರವಿ ಯಾತಕ್ಕಾಗಿ ಕುಡಿಯುತ್ತಿದ್ದಾನೆ?
ಈ ರವಿ ಯಾತಕ್ಕ?